ಗ್ರಾಮೀಣ ಸೊಗಡಿನ ರೈತರ ಬದುಕಿನ ಕಥಾಹಂದರವಿರುವ ಪಾಳೆಗಿರಿ ಚಲನಚಿತ್ರವು ಸಮಾಜಕ್ಕೆ ಉತ್ತಮ ಸಂದೇಶ ನೀಡಲಿದೆ ಎಂದು ನಾಯಕ ನಟ ಜೆ ಪಿ ಪ್ರಕಾಶ್ ಹೇಳಿದರು. ತುಮಕೂರಿನ ಸದಾಶಿವನಗರದ ಗೋಲ್ಡನ್ ಪ್ಯಾಲೇಸ್ನಲ್ಲಿ ಪಾಳೆಗಿರಿ ಕನ್ನಡ ಚಲನಚಿತ್ರದ ಕಲಾವಿದರುಗಳ ಆಯ್ಕೆಗೆ ಚಾಲನೆಗೂ ಮುನ್ನ ಸೋಮವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ವೇದಿಕೆಯಲ್ಲಿ ಕಾಮಿಡಿ ಕಿಲಾಡಿ ಖ್ಯಾತಿಯ ಮಡೇನೂರು ಮನು, ನಾಯಕ ನಟಿ ಕಾವ್ಯ, ಚಲನಚಿತ್ರ ನಿರ್ದೇಶಕ ಕಲೀಂ, ಕಲಾವಿದರಾದ ತುಮಕೂರು ಮೋಹನ್ ಕುಮಾರ್, ಆನಂದ್ ಕಲ್ಪತರು, ಜಮೀಲ್ ರಾಜ್, ಸಲೀಂ, ಶಿಲ್ಪಶ್ರೀ, ಆಯುಬ್ ಖಾನ್, ಇರ್ಫಾನ್ ಉಪಸ್ಥಿತರಿದ್ದರು. ತರುವಾಯ ಕಲಾವಿದರ ಆಯ್ಕೆ ಕಾರ್ಯಕ್ರಮ ನಡೆಯಿತು. ರಾಜ್ಯದ ವಿವಿಧೆಡೆಗಳಿಂದ ಕಲಾವಿದರು ಆಡಿಷನ್ಗೆ ಆಗಮಿಸಿದ್ದರು.
ಫಿಲಮ್ದು ಫಿಲಮ್ದು ಏನು ಸಂದೇಶ?
ಸರ್ ಸರ್ ಇದರಲ್ಲಿ ನಾನು ಕತೆ ಕೇಳಿರೋ ಪ್ರಕಾರ ಹಳ್ಳಿ ಇದ್ರೆ ನಗರ, ಹಳ್ಳಿ ಇದ್ರೆ ದೇಶ, ಹಳ್ಳಿ ಬೆಳವಣಿಗೆ ಆದ್ರೆ ಆ ದೇಶ ಬೆಳವಣಿಗೆ ಆಗುತ್ತೆ, ಹಳ್ಳಿ ಅಭಿವೃದ್ಧಿ ಹೊಂದಿದ್ರೆ ದೇಶ ಅಭಿವೃದ್ಧಿ ಹೊಂದುತ್ತೆ ಅನ್ನುವಂಥ ವಿಚಾರದ ಜೊತೆಗೆ ಇನ್ನೂ ಕೆಲವಾರು ಒಳ್ಳೊಳ್ಳೆ ಸಂದೇಶಗಳು ಇಟ್ಕೊಂಡಿದ್ದಾರೆ. ಸಮಾಜದಲ್ಲಿ ಆ ಒಂದು ಈ ಧರ್ಮಗಳಿರ್ಬೋದು, ಜಾತಿಗಳಿರ್ಬೋದು, ಅದನ್ನ ಹೊರತುಪಡಿಸಿ ಬಹಳ ಅದ್ಭುತವಾದಂತ ಒಂದು ಸಮಾಜ ಆ, ಇರಬೇಕು ಅನ್ನುವಂಥ ವಿಚಾರ ಕೂಡ ಬಹಳ ಪ್ರಮುಖವಾಗಿದೆ ಸರ್. ಇದರಲ್ಲಿ ಧರ್ಮನ ಹೊರತುಪಡಿಸಿ, ಜಾತಿನ ಹೊರತುಪಡಿಸಿ ಎಲ್ಲಾ ಜನರು ಶಾಂತಿಯಿಂದ ಇಡೀ ದೇಶದಲ್ಲಿ ಬಾಳ್ಬೇಕು ಅನ್ನುವಂಥದ್ದು ಈ ಏನು ಕಥೆನಲ್ಲಿ ಒಂದು ಗ್ರಾಮೀಣ ಒಂದು ಕಥೆನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿಂದನೇ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಸಂದೇಶ ಹೋಗುವಂತ ಒಳ್ಳೆ ಅದ್ಭುತವಾದಂತ ಸಂದೇಶ ಇದೆ ಸರ್.
ಕುಟುಂಬ ನೋಡ್ಬೋದು, ಕುಟುಂಬ ಸಮೇತ ನೋಡ್ಬೋದು.
ಸರ್ ಖಂಡಿತವಾಗಿಯೂ ಸರ್, ಇವಾಗ ನಗರದಲ್ಲಿ ಇರೋರೆಲ್ಲ ಯಾರು ಸರ್? ಒಂದು ಹದಿನೈದು ಪರ್ಸೆಂಟ್ ಬಿಟ್ರೆ ಎಲ್ಲ ಗ್ರಾಮೀಣ ಪ್ರದೇಶದವರೇ ಬಂದಿಲ್ಲ, ಎಲ್ಲ ವಾಸ ಮಾಡ್ತಾರೆ. ಬೆಂಗಳೂರಿನಲ್ಲಿ ಎಷ್ಟು ಜನ ಇದ್ದಾರೆ ಸರ್, ಎಲ್ಲರೂ ಅಲ್ಲೋಗಿ ಎಲ್ಲ ನೋಡ್ತಾರೆ ಸರ್, ಎಲ್ಲರೂ ಪ್ರತಿಯೊಬ್ಬರು ನೋಡ್ತಾರೆ. ಇದರಲ್ಲಿ ಸಿಟಿ ಜನ, ಹಳ್ಳಿ ಜನ ಅಂತ ಏನಿಲ್ಲ, ಎಲ್ಲ ಆಡಿಯನ್ಸ್ ಖಂಡಿತವಾಗಿಯೂ ನೋಡ್ತಾರೆ, ಇಷ್ಟಪಡ್ತಾರೆ. ಇದರಲ್ಲಿರೋ ಸಂದೇಶಗಳಂತೂ ಬಹಳ ಅದ್ಭುತವಾಗಿದೆ. ಮತ್ತೆ ಅವರು ಕಥೆನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಅದ್ಭುತವಾಗಿ ಚೆನ್ನಾಗಿ ಹೇಳಿದ್ದಾರೆ, ಅದನ್ನ ಒಳ್ಳೆ ಉದಾಹರಣೆ ಕೊಟ್ಟು ಹೇಳಿದ್ದಾರೆ. ಹಾಗಾಗಿ ಮಾಧ್ಯಮದವರು ಪಾಳೆಗಿರಿ ಚಿತ್ರನ ಗೆಲ್ಲಿಸಲೇಬೇಕು, ನಿಮ್ಮೆಲ್ಲರ ಸಹಕಾರ ನಮ್ಗೆ ಬೇಕೇ ಬೇಕು. ಬಟ್ ನಮ್ಮ ಕಲೀಂ ಅವರು ನಿರ್ದೇಶಕರು ಹೇಳಿದ್ದಾರೆ, ನಮ್ಮ ಒಂದು ಗ್ರಾಮೀಣ ಒಂದು ಬ್ಯಾಕ್ ಗ್ರೌಂಡ್ ಇರುವಂತ ಒಂದು ಕತೆ, ಆದ್ರೆ ಸಂದೇಶಗಳು ಸಮಾಜಕ್ಕೆ ತುಂಬಾ ಬೇಕಾಗುವಂಥದ್ದು. ಏನಂದ್ರೆ ಸಾಮರಸ್ಯ ಸರ್, ಜನರಲ್ಲಿ ಸಾಮರಸ್ಯ, ಜಾತಿ ಧರ್ಮ ಎಲ್ಲ ಹೊರತುಪಡಿಸಿ, ರಾಜಕೀಯ ಎಲ್ಲ ಹೊರತುಪಡಿಸಿ ಸಾಮರಸ್ಯದಿಂದ ಜನ ಶಾಂತಿಯುತವಾಗಿ ದೇಶದಲ್ಲಿ ಬದುಕಬೇಕು ಅಂತ ಸಮಾಜ ನಮಗೆ ಬೇಕು ಅನ್ನುವಂಥದ್ದೇ ಪ್ರ- ಪ್ರಮುಖವಾದಂಥ ಸಂದೇಶ ಸರ್.
ಜನವರಿ ರಿಲೀಸ್ ಐತೆ. ಆದ್ರೂ ಪಾಳ್ಯಗಿರಿ ಈ ಕತೆಗೆ ಅವರು ಜೆ ಪಿ ಸರು ಸುತ್ತಮುತ್ತ ನಮ್ಮ ತುಮಕೂರಲ್ಲಿ ಮಾಡ್ತಿದ್ದೀನಿ. ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ.
ಏನು ಮೆಸೇಜ್ ಇದೆ?
ಸರ್, ಹಳ್ಳಿ ಮೆಸೇಜ್ ಸರ್, ರೈತರ ಬಗ್ಗೆ ಇದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ. ಈ ಪಾತ್ರಕ್ಕೆ ಯಾರು ಸೆಟ್ ಆಗ್ತಿಲ್ಲ. ಜೆ ಪಿ ಸರ್ಗೆ ಆಲ್ರೆಡಿ ಇನ್ನ ಮಗ ಒಂದ್ ಮೂರ್ ಮೂರು ಮೂವಿ, ಒಂದ್ ನಾಲ್ಕು ಮೂವಿ ಒಪ್ಕೊಂಡ್ಬಿಟ್ಟಿದ್ದೀನಿ, ಆಗಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ಈ ಮೂವಿ ಮೂವಿಗೆ ನೀವೇ ಮಾಡ್ಬೇಕಂತ ಹೇಳಿದೆ. ಓಕೆ ಅಮ್ಮ, ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಜಯನನ್ ಸರ್ ಬಂದಿಲ್ಲ, ಪ್ರೊಡ್ಯೂಸರ್ ನಮ್ಮವರು. ಜನರಿಗೆ ಮೋಸ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ ಹೇಳ್ತೀನಿ ಸರ್.
ಅಲ್ಲ, ಸಿನಿಮಾನ ಗೆಲ್ಸಕ್ಕೆ ಏನೇನು ಪ್ರಯತ್ನ ಮಾಡ್ತಾ ಇದ್ದೀರಾ? ದೊಡ್ಡ ದೊಡ್ಡ ಕಲಾವಿದರು ಯಾರು ಅಲ್ಲ, ದೊಡ್ಡ ದೊಡ್ಡ ಕಲಾವಿದರುಗಳು ಯಾರೂ ಇಲ್ಲ ಅಂತ ಅನ್ಸುತ್ತೆ ಎಲ್ಲ.
ಸರ್, ಫಸ್ಟ್ ಸಿನಿಮಾ ಆಗಲಿ ಸರ್. ಇಲ್ಲ, ಇದರಲ್ಲಿ ಭವ್ಯ ಮೇಡಮ್ ಇದ್ದಾರೆ, ಶೋಭರಾಜ್ ಅವರು ಇದ್ದಾರೆ, ಇನ್ನ ತಬ್ಲಾ ರಾಣಿ ಸರ್ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ ಸರ್ ಈ ಸಿನಿಮಾದಲ್ಲಿ.
ಏನು ಬಜೆಟ್ ಇದೆ ಇದು?
Sir, low budget sir.
ಅಲ್ಲ, ಎಲ್ಲೆಲ್ಲಿ ಯಾವ್ಯಾವ ಲೊಕೇಶನಲ್ಲಿ ಶೂಟ್ ಮಾಡ್ತಾ ಇದ್ದೀರಾ?
ಸರ್, ಮೂರು ದಿನ ಮಾತ್ರ ಶಿವಮೊಗ್ಗ ಇರುತ್ತೆ, ಮಿಕ್ಕ ಎಲ್ಲ ತುಮಕೂರೇ ಸರ್. ಮಧುಗಿರಿ ಸೈಡು, ಈ ಕಡೆ ನಮ್ಮ ತುಮಕೂರು ಜಿಲ್ಲೆ ಸುತ್ತಮುತ್ತ ಹಳ್ಳಿಗಳು ಮಾಡ್ತಿದ್ವಿ ಸರ್.
ಒಂದು ಸಿನಿಮಾ ಮೇಲಿರೋ ಒಂದು ಪ್ರೀತಿ, ಡೈರೆಕ್ಟರ್ ಮೇಲಿರೋ ಒಂದು ಪ್ರೀತಿ, ಕರ್ನಾಟಕದ ಜನ ಮೇಲೆ ಒಂದು ಪ್ರೀತಿ, ಅದು ಇವತ್ತು ಇಲ್ಲಿಗೆ ತಂದು ಕೂರಿಸಿದೆ. ಜೆ ಪಿ ಸರ್, ನಿಮ್ಮ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. Thank you sir, thank you sir. ಹಾಗೆ ಹೀರೋಯಿನ್ ನಮ್ಮ ಆ, ನಾಯಕಿ ನಟಿ ನಮ್ಮ ಪ್ರೀತಿಯ ಆ, ಕಾವ್ಯ ಮೇಡಮ್ ಅವರಿಗೂ ಕೂಡ ನಮಸ್ಕಾರ. ಹಾಗೆ ವಿಶೇಷವಾಗಿ ಆ, ನಿರ್ದೇಶಕರು ಒಂದು ಹೊಸ ಕನಸನ್ನ ಕಟ್ಕೊಂಡು, ಕನಸನ್ನ ಹೊತ್ಕೊಂಡು, ಈಗಿನ ಒಂದು ಟ್ರೆಂಡಿಂಗ್ ಏನ್ ಬೇಕು, ಈಗಿನ ಒಂದು ಸಮಾಜಕ್ಕೆ ಏನ್ ಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಂದು ಹಳ್ಳಿ ರೈತರು, ಒಂದು ರೈತರು ಎಲ್ಲ ಹಳ್ಳಿ ಅಂದ್ಮೇಲೆ ರೈತರೇ ಮೊದಲು ಬರೋದು ನಮಗೆ ಮೊದಲು. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಕತೆ ಹೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ, ನಮ್ಮ ಪ್ರೀತಿಯ ನಿರ್ದೇಶಕರಿಗೆ ಆ, ಕಲೀಂ ಸರ್ಗೆ ಒಂದ್ಸಲ ಜೋಡಿ ಜೋರ ಚಪ್ಪಾಳೆ. ಇವತ್ತು.